ಎನ್ ಆರ್ ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಶನಿವಾರ. ನಾನು ಎಂ ಸಿ ಗುರುಶಾಂತಪ್ಪ. ಸುದ್ದಿಗಳ ವಿವರ. ಅಗತ್ಯ ಬಿದ್ದರೆ ಬೇರೆ ಭಾಷೆಯನ್ನ ಕಲಿಯೋಣ, ಆದರೆ ಕನ್ನಡ ಎಂಬ ಬೆಳಕು ನಂದಿ ಹೋಗದಂತೆ ಎಚ್ಚರ ವಹಿಸೋಣ ಎಂದು ಹಿರಿಯ ವಕೀಲ ಕೆಪಿ ಸುರೇಶ್ ಕುಮಾರ್ ತಿಳಿಸಿದರು. ಅವರು ಶುಕ್ರವಾರ ಪಟ್ಟಣದ ಮೇದರಬೀದಿಯ ನರಾಪುರ ಎರಡು ಅಂಗನವಾಡಿಯಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಕನ್ನಡ ಎಂಬುದು ಕೇವಲ ಭಾಷೆಯಲ್ಲ, ಕನ್ನಡ ಎಂಬುದು ನಮ್ಮ ನೆಲ, ನಮ್ಮ ಗಾಳಿ, ನಮ್ಮ ಸಂಸ್ಕೃತಿ, ನಮ್ಮ ಉಸಿರಾಗಿದೆ. ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ನಾಮಕರಣ ಮಾಡಿ ಐವತ್ತು ವರ್ಷ ತುಂಬಿದೆ ಎಂದರು. ಅಧ್ಯಕ್ಷತೆಯನ್ನು ವಹಿಸಿದ್ದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜುಬೇದಾ ಮಾತನಾಡಿ, ಕನ್ನಡದಲ್ಲಿ ಮಾತನಾಡಲು ಮುಜುಗರ ಬೇಡ. ಕೆಲವರು ಇಂಗ್ಲಿಷ್ನಲ್ಲಿ ಮಾತನಾಡಿದರೆ ಹೆಚ್ಚು ಗೌರವ ಎಂದು ತಿಳಿದುಕೊಂಡಿದ್ದಾರೆ. ಉದ್ಯೋಗಕ್ಕೆ ಹೋಗಲು ಇಂಗ್ಲಿಷ್ ಅನಿವಾರ್ಯ ಇರಬಹುದು, ಆದರೆ ಪ್ರತಿನಿತ್ಯ ಕನ್ನಡವನ್ನೇ ಮಾತನಾಡಬೇಕು. ಸರ್ಕಾರಿ ಶಾಲೆಯಲ್ಲಿ ಕಲಿತವರಿಗೆ ಮಾತ್ರ ಸರ್ಕಾರಿ ಉದ್ಯೋಗ ಎಂದು ಸರ್ಕಾರವು ಕಾನೂನು ಜಾರಿಗೆ ತರಬೇಕು ಎಂದು ಸಲಹೆಯನ್ನ ನೀಡಿದರು. ಸಿಡಿಪಿಒ ಇಲಾಖೆಯ ಮೇಲ್ವಿಚಾರಕಿ ಸಾವಿತ್ರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ಉಮಾಕೇಶವ್, ಸದಸ್ಯೆ ಸುರಯ್ಯ ಭಾನು, ತಾಲೂಕು ಬಂಟರ ಸಂಘದ ಮಹಿಳಾ ಘಟಕದ ಉಪಾಧ್ಯಕ್ಷೆ ಸುಜಾತ, ತಾಲೂಕು ಕನ್ನಡ ಜಾನಪದ ಪರಿಷತ್ತಿನ ಸದಸ್ಯರಾದ ಸುಲೋಚನಾ, ಸುನೀತಾ, ಲಲಿತಮ್ಮ, ಚಂದ್ರಾವತಿ, ನರಾಪುರ ಅಂಗನವಾಡಿಯ ಕಾರ್ಯಕರ್ತೆ ಅನಿತಾ, ಸಹಾಯಕಿ ಆಶಾ ಇದ್ದರು. ಪೇಟೆ ಶಾಲೆಯ ಮಕ್ಕಳು ನಾಡಗೀತೆ ಹಾಡಿದರು. ಕನ್ನಡ ಜಾನಪದ ಪರಿಷತ್ತಿನ ಸದಸ್ಯರು ಕನ್ನಡ ಗೀತೆಗಳನ್ನು ಹಾಡಿದರು. ಅತಿಥಿಗಳು ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಅಂಗನವಾಡಿ ಪುಟಾಣಿ ಮಕ್ಕಳು ಕುವೆಂಪು, ಸ್ವಾಮಿ ವಿವೇಕಾನಂದ, ಕಿತ್ತೂರಾಣಿ ಚೆನ್ನಮ್ಮ, ತಾಯಿ ಭುವನೇಶ್ವರಿ, ಬಸವಣ್ಣ ಮುಂತಾದವರ ವೇಷಗಳನ್ನು ತೊಟ್ಟು ಸಂಭ್ರಮಿಸಿದರು.
ಮಿನಿಸ್ಟ್ರು ನಾವು ಮುಂದೆ ನೋಡ್ತೀವೋ ಗೊತ್ತಿಲ್ಲ, ಆದ್ರೆ ನಮಗೆ ಒಳ್ಳೆ ಮಾಹಿತಿಯನ್ನು ಕೊಟ್ಟರು. ಇದೊಂದು ಸುವರ್ಣ ಅವಕಾಶದಲ್ಲಿ ಐವತ್ತನೇ ವರ್ಷದ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ದಾರೆ. ಮತ್ತೆ.
ಉತ್ಸಾಹ ಬೇಕು, ನಿಮ್ಮನ್ನೆಲ್ಲ ಇಲ್ಲಿ ಜೋಡಿಸಿ ಕರ್ಕೊಂಡ್ಬರ್ಬೇಕು ಅನ್ನೋ ಉತ್ಸಾಹ ಬೇಕು, ಇಲ್ಲಿ ಫೋಟೋ ಇಟ್ಟು ದೀಪಾಚಿ ಮಾಡಬೇಕು ಅನ್ನೋ ಉತ್ಸಾಹ ಬೇಕು, ಮಕ್ಕಳನ್ನೆಲ್ಲ ಸೇರಿಸ್ಬೇಕು ಅನ್ನೋ ಉತ್ಸಾಹ ಬೇಕು.
ನಾವು ಕೇಳ್ಕೊಂಡು ಬರಬಾರ್ದು, ನೀ ಕನ್ನಡದಲ್ಲಿ ಮಾತಾಡು ಅಂತ ಅವ್ರ ಹಠ ಮಾಡ್ಬೇಕು. ನಾನು ಎಸ್ ಬಿ ಐ ಬ್ಯಾಂಕಲ್ಲಿ ಗಲಾಟೆನೆ ಮಾಡಿದೀನಿ, ಕನ್ನಡದಲ್ಲಿ ಮಾತಾಡು, ನೀ ನಮ್ಮೂರಲ್ಲಿ ಬಂದು ಕೆಲಸ ಮಾಡ್ತಾ ಇದೀಯ ಕನ್ನಡದಲ್ಲಿ. ನನಗೆ ಕನ್ನಡ ಆತನಿ ಜಿ ಅಂದ, ಆತನಿ ಅಂದ್ರೆ.
ಭಾರತ ದೇಶವು ವಿವಿಧತೆಯಲ್ಲಿ ವೈವಿಧ್ಯತೆಯನ್ನು ಹೊಂದಿರುವ ದೇಶವಾಗಿದ್ದು, ಪ್ರತಿಯೊಬ್ಬ ಮಕ್ಕಳು ಮಾನವೀಯತೆಯ ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂದು ಲಯನ್ಸ್ ಕ್ಲಬ್ ಅಧ್ಯಕ್ಷ ಪಿಜೆ ಆಂಟೋನಿ ತಿಳಿಸಿದರು. ಅವರು ಮಂಗಳವಾರ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಐದು ಹಾಗೂ ಆರನೇ ತರಗತಿಯ ಮಕ್ಕಳಿಗಾಗಿ ನಡೆಸಿದ ಪೀಸ್ ಪೋಸ್ಟರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಯಾರು ಮಕ್ಕಳ ಭಾವನೆಗಳನ್ನು ಕೆರಳಿಸುವ ಕೆಲಸ ಮಾಡಬಾರದು, ಭಾವನೆಯನ್ನು ಅರಳಿಸುವ ಕೆಲಸ ಮಾಡಬೇಕಾಗಿದೆ. ಮಕ್ಕಳ ಮನಸ್ಸಿನಲ್ಲಿ ಹೊಳೆಯುವ ಸಾಮರಸ್ಯದ ಕಲ್ಪನೆಯು ಚಿತ್ರವಾಗಿ ಹೊರಬರಬೇಕು ಎಂದು ಕರೆಯನ್ನ ನೀಡಿದರು. ಲಯನ್ಸ್ ಕ್ಲಬ್ ರೀಜನ್ ಹದಿನೈದರ ರೀಜನಲ್ ಚೇರ್ಮನ್ ಸಿಜು ಮಾತನಾಡಿ, ಲಯನ್ಸ್ ಕ್ಲಬ್ ವತಿಯಿಂದ ಮಕ್ಕಳ ಪ್ರತಿಭೆಯನ್ನು ಹೊರತರಬೇಕು ಎಂಬ ಉದ್ದೇಶದಿಂದ ಪ್ರತಿ ವರ್ಷ ಒಂದು ವಿಷಯದ ಥೀಮ್ ನೀಡಲಾಗುತ್ತದೆ. ಈ ವರ್ಷ ನಾವೆಲ್ಲರೂ ಒಗ್ಗೂಡಿ ಬಾಳೋಣ ಎಂಬ ವಿಷಯ ನೀಡಲಾಗಿದೆ ಎಂದರು. ಸಭೆಯಲ್ಲಿ ಲಯನ್ಸ್ ಕ್ಲಬ್ನ ರೀಜನ್ ಹದಿನೈದರ ಪ್ರಾಂತೀಯ ರಾಯಭಾರಿ ಎಂಪಿ ಸನ್ನಿ, ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಕೆಟಿ ಯಲ್ದೋ, ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಯ ಪ್ರಭಾರಿ ಪ್ರಾಂಶುಪಾಲ ವಿಶ್ವನಾಥ್, ಶಿಕ್ಷಕಿ ಜ್ಯೋತಿ, ಸಹ ಶಿಕ್ಷಕಿ ಸುಹಾಸಿನಿ ಸ್ವಾಗತಿಸಿದರು. ಸಹ ಶಿಕ್ಷಕಿ ಭಾನು ವಂದಿಸಿದರು.
ಆರೋಗ್ಯ ತರಬೇತಿಯನ್ನು, ದೈಹಿಕ ಶಿಕ್ಷಣವನ್ನು ಮತ್ತು ಪೌಷ್ಟಿಕ ಆಹಾರವನ್ನು ಕೊಟ್ಟರೆ ನಾವು ದೈಹಿಕವಾಗಿ ಬೆಳೀಲಿಕ್ಕೆ ಸಾಧ್ಯ. ನಂತರದಲ್ಲಿ ನಮ್ಮ ಭಾಷಾ ಬೆಳವಣಿಗೆ, ನಮ್ಮ ಭಾಷೆ ಕನ್ನಡ. ನಾವು ಯಾವ
ಪರಿಶಿಷ್ಟ ಪಂಗಡದ ಆದಿವಾಸಿ ಗಿರಿಜನರಿಗೆ ಕಳೆದ ಮೂರು ತಿಂಗಳಿಂದ ಪೌಷ್ಟಿಕ ಆಹಾರದ ಕಿಟ್ ನೀಡಿಲ್ಲ ಎಂದು ಶೃಂಗೇರಿ ಕ್ಷೇತ್ರ ಮಟ್ಟದ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕರ ಸಂಘದ ಅಧ್ಯಕ್ಷ ಎಸಿ ಶ್ರೀನಿವಾಸ್ ಆರೋಪಿಸಿದರು. ಅವರು ಗುರುವಾರ ತಾಲೂಕು ಕಚೇರಿ ಎದುರು ಶೃಂಗೇರಿ ಕ್ಷೇತ್ರದ ವಾಲ್ಮೀಕಿ ಸಂಘದಿಂದ ಉಪ ತಹಸೀಲ್ದಾರ್ ನಾಗೇಂದ್ರಪ್ಪ ಅವರಿಗೆ ಮನವಿ ಪತ್ರ ಅರ್ಪಿಸಿ ಮಾತನಾಡಿ, ಕರ್ನಾಟಕ ಸರ್ಕಾರವು ಬುಡಕಟ್ಟು ಜನಾಂಗದವರ ಹಸಲರು, ಗೌಡಲು ಮತ್ತು ಮಲೆಕುಡಿಯ ಜನಾಂಗದವರಿಗೆ ಪ್ರತಿ ವರ್ಷ ಹನ್ನೆರಡು ತಿಂಗಳ ಕಾಲ ಪೌಷ್ಟಿಕ ಆಹಾರದ ಕಿಟ್ಟನ್ನು ನೀಡುತ್ತಿತ್ತು. ಆದರೆ ಎನ್ಆರ್ಪುರ, ಮೂಡಿಗೆರೆ, ಕೊಪ್ಪ, ಶೃಂಗೇರಿ ತಾಲೂಕುಗಳಲ್ಲಿ ಜುಲೈ ತಿಂಗಳ ನಂತರದಿಂದ ಆಹಾರದ ಕಿಟ್ಗಳನ್ನು ವಿತರಿಸಿಲ್ಲ. ಪೌಷ್ಟಿಕ ಆಹಾರವನ್ನು ವಿಳಂಬ ಮಾಡದೆ ವಿತರಣೆಗೆ ಕ್ರಮವಹಿಸಬೇಕು. ಇಲ್ಲವಾದಲ್ಲಿ ವಾಲ್ಮೀಕಿ ಸಂಘದಿಂದ ಉಗ್ರ ಪ್ರತಿಭಟನೆ ಮಾಡಲಾಗುವುದೆಂದು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಂಘದ ಮುಖಂಡರುಗಳಾದ ರಾಘು, ವಸಂತ, ರೇಖಾ, ಗೋಪಾಲ, ಗಜೇಂದ್ರ, ಗಾಯತ್ರಮ್ಮ ಮತ್ತಿತರರು ಉಪಸ್ಥಿತರಿದ್ದರು.
ಅಂತ ಹೇಳಿದ್ರೆ, ನಮ್ಮ ಪರಿಶಿಷ್ಟ ಪಂಗಡದ ಆದಿವಾಸಿ ಬುಡಕಟ್ಟು ಜನಾಂಗದವರಿಗೆ ಏನು ವರ್ಷ ಇಡೀ ಹನ್ನೆರಡು ತಿಂಗಳು.
ನರಸಿಂಹರಾಜಪುರ ತಾಲೂಕಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವು ನವೆಂಬರ್ ಹನ್ನೊಂದರಿಂದ ಪ್ರಾರಂಭವಾಗಿ ನವೆಂಬರ್ ಹತ್ತೊಂಬತ್ತರವರೆಗೆ ಒಂಬತ್ತು ಕ್ಲಸ್ಟರ್ನ ವಿವಿಧ ಶಾಲೆಗಳಲ್ಲಿ ನಡೆಯಲಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಶಬಾನಾ ಅಂಜುಂ ತಿಳಿಸಿದ್ದಾರೆ. ನವೆಂಬರ್ ಹನ್ನೊಂದರಂದು ಕೆ ಕಣಬೂರು ಕಾಲೋನಿ ಶಾಲೆ, ನವೆಂಬರ್ ಹನ್ನೆರಡರಂದು ಹೊನ್ನೆಕುಡಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನವೆಂಬರ್ ಹದಿಮೂರರಂದು ಬಾಳೆಹೊನ್ನೂರು ಆರ್ಪಿ ಮಠ ಶಾಲೆ, ನವೆಂಬರ್ ಹದಿನಾಲ್ಕರಂದು ಗುಬ್ಬೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನವೆಂಬರ್ ಹದಿನೈದರಂದು ಜೀವನ್ ಜ್ಯೋತಿ ಆಂಗ್ಲ ಮಾಧ್ಯಮ ಸಂಯುಕ್ತ ಪ್ರೌಢಶಾಲೆ, ನವೆಂಬರ್ ಹದಿನೇಳರಂದು ಅಳಲ್ಗೆರೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ನವೆಂಬರ್ ಹದಿನೆಂಟರಂದು ಹರಾವರಿ ಶಾಲೆ ಹಾಗೂ ವಡಿಯಾಲ ಶಾಲೆ ಮತ್ತು ನವೆಂಬರ್ ಹತ್ತೊಂಬತ್ತರಂದು ಹಳ್ಳಿಬೈಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ನಡೆಯಲಿದೆ. ಅಲ್ಲದೆ ನವೆಂಬರ್ ಇಪ್ಪತ್ತೊಂದರಂದು ಬಾಳೆಹೊನ್ನೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ನಡೆಯಲಿದೆ. ಎಲ್ಲ ಕಾ ಶಾಲೆಗಳ ಮಕ್ಕಳು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಬೇಕು ಎಂದು ಅವರು ಮನವಿ ಮಾಡಿದ್ದಾರೆ.
ನಮಸ್ಕಾರ.
ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಎನ್ ಆರ್ ಪುರ ಇಲ್ಲಿ ಕ್ಲಸ್ಟರ್ ಪ್ರತಿಭಾ ಕಾರಂಜಿ ಹಾಗೂ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿಭಾ ಕಾರಂಜಿಯ ಕ್ಲಸ್ಟರ್ ಹಂತದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗತ್ತೆ. ನಮ್ಮಲ್ಲಿ ಒಂಬತ್ತು ಕ್ಲಸ್ಟರ್ಗಳಿದ್ದಾವೆ. ನಮ್ಮಲ್ಲಿ ಒಂಬತ್ತು ಕ್ಲಸ್ಟರ್ಗಳಿದ್ದಾವೆ. ಒಂಬತ್ತು ಕ್ಲಸ್ಟರ್ಗಳ ಪ್ರತಿಭಾ ಕಾರಂಜಿಯನ್ನು ಎಂಬತ್ತ ಐದು ಶಾಲೆಗಳ ಸರಿಸುಮಾರು ಒಂದು ಒಂಬತ್ತು ಸಾವಿರದಿಂದ ಹತ್ತು ಸಾವಿರದ ಒಳಗಿನ ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಒಂಬತ್ತು ಬೇರೆ ಬೇರೆ ಕಡೆ. ಅದು ಪ್ರಾರಂಭ ಆಗೋದು ಹನ್ನೊಂದನೇ ತಾರೀಕಿಗೆ, ಅಂದರೆ ಮಂಗಳವಾರದಂದು ನವೆಂಬರ್ ಹನ್ನೊಂದನೇ ತಾರೀಕಿಂದ ಪ್ರಾರಂಭ ಆಗಿ ಹತ್ತೊಂಬತ್ತನೇ ತಾರೀಕು ನಮ್ಮವರೆಗೆ ಬಂದು ಮುಕ್ತಾಯಗೊಳ್ಳುತ್ತೆ. ಸೊ ಇಲ್ಲಿ ಇಷ್ಟು ಇರುವಾಗ ನಮ್ಮಲ್ಲಿ ಎಲ್ ಪಿ ಎಸ್ ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಹಿರಿಯ ಪ್ರಾಥಮಿಕಕ್ಕೆ ಪ್ರತ್ಯೇಕವಾದ ಇವೆಂಟ್ಸ್ಗಳಿದ್ದಾವೆ. ಆ ಇವೆಂಟ್ಸ್ಗಳಲ್ಲಿ ಕಿರಿಯ ಪ್ರಾಥಮಿಕದಲ್ಲಿ ಹದಿಮೂರು ಇವೆಂಟ್ಸಲ್ಲಿ ನಮ್ಮ ನಮ್ಮ ಪುಟಾಣಿ ಮಕ್ಕಳು ಭಾಗವಹಿಸ್ತಾರೆ. ಹಾಗೆ.
ವಂದನೆಗಳು.